ಅದಕ್ಕೆ ಕಾಶ್ಯಪಣ್ಣ ಆತ್ಮೀಯ ಸಭಾ ಪಂಡಿತರಲ್ಲಿ ಸಹವಿನಯದ ಪ್ರಾರ್ಥನೆಯನ್ನ ತಿಳಿಸುತ್ತಾ ಅದಕ್ಕೆ ಕಾಶ್ಯಪಣ್ಣ ದೈವೆಲ್ಲ ಬಹಳ ಚಂದ ಕೂಡೈತಿ.
ಹಾ ಹಾ ಹೆಂಗಾತ್ರಿಪ್ಪ? ಹಾ ಹಾ ತಿಳಿಸುತ್ತಾ ಹೌದಲ್ಲ,
ಎಲ್ಲಾರು ಒಂದ್ಸಾರಿ ಎಚ್ಚರಾಗ್ರಿ.
ಎಚ್ಚರ ಅದಾರಳ ಅವ್ರು, ನೀನ ಮಕ್ಕೋಬೇಡ.
ಇರ್ಲಿ ಕಾಶ್ಯಪಣ್ಣ.
ಹಾ ಹಾ
ಯಾಕಪ್ಪ ಅಂತಂದ್ರ ಮಹಾತ್ಮರದಂತವ್ರು, ಜ್ಞಾನಿಗಳದಂತವ್ರು, ಬಲ್ಲರದಂತವ್ರು ಮಾತಿನೊಳಗ ಮಾತೊಂದು ಹೇಳ್ತಾರ.
ಹಾ ಹಾ ಹೆಂಗ ಹೆಂಗ ಹೇಳ್ತಾರ?
ಹೆಂಗಪ್ಪ ಅಂತಂದ್ರ
ಹೆಂಗ
ಹೇಳ್ರಿ, ಹೆಸರು ಹೇಳ್ರಿ. ಯಾವ ಹಿರಿಯರಾಗಿರ್ತಕ್ಕಂಥವ್ರು ಸುಲ್ತಾನ್ ಮಕಂದಾರ್ ಇವರಾದ್ರೂ ಕೂಡ ನಮ್ಮ ಅಲ್ಪ ಕ್ಲಾಸ್ ಕಂಡ 101 ರೂಪಾಯಿ ಕಲಾಕಾಣಿಕೆ ಕೊಟ್ಟಿರ್ತಾರೆ. ಅವ್ರಿಗೆ ಕೂಡ ಹಾಲ ಸಿದ್ಧ ಬೇಡ ಸಿದ್ಧ ಮುತ್ತೆ ಮಾಣಿಗರಾಯ ಚಿಂಚಲಿಯ ಮಯಕ್ಕ ಇಲ್ಲಿ ನೆಲೆಸಿರುವಂಥ ನನ್ನಪ್ಪ ಫಕೀರಪ್ಪ ಅವರ ಮನೆ ತುಂಬ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ನನ್ನ ಮಾತಿಂದ ಬೇಡಿಕೆ ಇರೋದು.
ಹೌದು ಹೌದ.
ಅದಕ್ಕೆ ಕಾಶಪ್ಪಣ್ಣ ಹೆಂಗ ಕೇಳು, ಒಂದು ಮಾತು ಹೇಳ್ತಾರು.
ಹೆಂಗ ಹೆಂಗ ಹೇಳ್ರಲ್ಲ? ಏನಂತ?
ಮಾತು ಮಾತಾಡಿದ್ರೆ ಹೆಂಗಿರ್ಬೇಕಂತ?
ಹೆಂಗ?
ಮಾತ ಅವ್ರಂಗಿರ್ಬಾರ್ದು, ಮಾತ ಇವ್ರಂಗಿರ್ಬಾರ್ದು, ಮಾತ ಅವ್ರಂಗಿರ್ಬಾರ್ದು, ಮಾತು ಇವ್ರಂಗಿರ್ಬಾರ್ದು, ಮಾತಿನೊಳಗ ಯಾರ ಹಂಗೂ ಇರಬಾರ್ದಂತ.
ಹಾ ಹಾ ಹೌದ ಹೌದ ಹೌದ.
ಹೌದಿಲ್ಲ ಕಾಶಪ್ಪಣ್ಣ?
ಹಾ ಹಾ ಹಂಗಿದ್ರೆ ಹಂಗಸ್ತಾರತ್ತ, ನಿಂದೆ ಆಡ್ತಾರತ್ತ.
ಹೌದನ? ಇದ್ರ ಮುಂದೊಂದು ಮಾತು ಹೇಳ್ತಾರು.
ಏನಂತ?
ಮಾತು ಮಾತಿಗೂ ಜಿತ್ತಿರ್ಬೇಕು,
ಹೌದಾ?
ಮಾತಾಡೋರ್ಗೊಂದ ಗತ್ತಿರ್ಬೇಕಂತ.
ಹಾ ಹಾ ನಮಗಿಲ್ಲಿ ಡಗ ಹುಡುಗತ್ತೈತಿ.
ನಿನಗೆ ಯಾವ ಗೊತ್ತೈತಿ? ಇರ್ಲಿ, ಹೆಂಗ ಕೇಳು.
ಹಾ ಹಾ
ಮಾತು ಮಾತಿಗೂ ಜಿತ್ತಿರ್ಬೇಕು, ಮಾತಾಡೋರ್ಗೊಂದು ಗತ್ತಿರ್ಬೇಕು, ಇಲ್ಲೆಲ್ಲ ಕೂಡಿರುವಂತ ದೈವಕ್ಕ ಮೊದಲು ಚಿತ್ತಿರ್ಬೇಕು ಅಂತ ಹೇಳ್ಯಾರ ಅವರು.
ಹೌದಾ? ಅವ್ರ ಚಿತ್ತಿದ್ದಲ್ಲೇ ನಿದ್ದೆ ಬಿಟ್ಟ ಎದ್ದು ಕುಂತಾರಂತ ನಾ ಹೇಳಕತ್ತ ನಿನಗ.
ನೀ ಹಿಂಗಂತಿ.
ಹಾ ಹಾ ಹೆಂಗಂತ?
ಅದಕ್ಕೆ ಹಿರಿಯರು ಇನ್ನೊಂದು ಮಾತು ಹೇಳ್ಯಾರು.
ಏನಂತ?
ನಿದ್ದಿಗೆ ಬುದ್ಧಿ ಇಲ್ಲ ಅಂದಾರ ಅವರು.
ಹಾ ಹಾ ನಿದ್ದಿಗೆ ಬುದ್ಧಿ ಇಲ್ಲತ್ತ.
ಏನಂದಾರು? ನಾ ಎಷ್ಟ ಓದ್ಕೊಂಡಿನದಿನಂದ್ರೂ ನನ್ನಂತೆ ಎಷ್ಟ ಜ್ಞಾನ ಐತಂದ್ರೂ ಆ ನಿದ್ದೆ ನಮ್ಮನ್ನ ಬುದ್ಧಿ ಕೇಳಂಗಿಲ್ಲ.
ಹಾ ಹಾ ಹೌದಾ? ಹೌದ್ ಹೌದ ಹೌದ್
ಹೌದಿಲ್ಲ? ಯಾಕಪ್ಪ ಅಂತಂದ್ರ ನಿದ್ದೆ ಬಂದ್ರ ಮಕ್ಕೊಳೋರು ಮಕ್ಕೊಳೋರೇ, ಹೋಗೋರು ಹೋಗೋರೇ, ಅಡ್ಡಾಡೋರು ಅಡ್ಡಾಡೋರೇ ಇರು.
ಹೌದ್ ಹೌದ್. ನೀ ಅದಕ್ಕ ಕುಂತಲೇ ತುಗುಡಿಸ್ತಿ ಅಂತಂದಂಗ ಆತ.
ಹೇ ಕೇಳಿ ಇರ್ಲಿ ಕಾಶಪ್ಪಣ್ಣ.
ಹೆಂಗ?
ಇನ್ನೊಂದು ಮಾತು ಹೇಳ್ತಾರು.
ಏನಂತ?
ಮಾತಿನೊಳಗ ರೀತಿರ್ಬೇಕು, ನೀತಿರ್ಬೇಕು, ಪ್ರೀತಿರ್ಬೇಕು.
ಹೌದ್.
ಏನೇನಿರ್ಬೇಕು?
ನೀತಿ, ರೀತಿ, ಪ್ರೀತಿ.
ಇವು ಮೂರು ನಿಂತೆಕದವನ
ಏ ಅದಾವಲ್ಲ, ನನಗೂ ಗೊತ್ತಿಲ್ಲ, ದೇವ್ರಿಗೆ ಗೊತ್ತಾವು.
ಇದ್ರ ಇರ್ಬೇಕತ್ತು, ಇರ್ಲಿಕ್ಕಂದ್ರ ಹೋಗಿ ದೊಡ್ಡ ಗಿಡಕ್ಕೆ ಜೊತೆ ಅಂದಾರ ಅವರು.
ಹಾ ಹಾ ಇರ್ಲಿಕ್ಕಂದ್ರ ಚಲೋ ಹೇಳ್ತೀವ, ಯಾರ ಕರ್ಸ್ಯಾರ ನೀನತ್ತನ ಇಲ್ಲಿ?
ಇರ್ಲಿ ಕಾಶಪ್ಪಣ್ಣ, ಬಾಳೇನ ಮಾತಾಡುವಂತ ಅವಶ್ಯಕತೆ ಇರುವುದಿಲ್ಲ.
ಹೆಂಗ? ಹೌದ.
ಯಾಕಪ್ಪ ಅಂತಂದ್ರ ತಾಯಿ ಅಂತಕ್ಕಂಥಕ್ಕೆ ಬಾಳ ಶ್ರೇಷ್ಠ ಅದಾಳ.
ಹಾ ಹಾ
ಮೊದಲನೇ ಸಂಧಿಗೆ ಬಂದ ತಾಯಿಗಂದ್ರು ದೇವರ ಸ್ವರೂಪ, ತಾಯಿ ಮ್ಯಾಲ ತೋರಬೇಡ ದರ್ಪ, ಹಾಲುಣಿಸಿ ಬೆಳೆಸಾಳು ನಿನಗ ಆಗ ಬ್ಯಾಡ ವಿಷಯದ ಶರ್ಪ ಅಂತಕ್ಕಂಥ ಹಾಡನ್ನ ನಾವು ಹೇಳಿದ್ವಿ.
ಹೆಂಗ? ಹಾ ಹಾ ಹೌದ್ ಹೌದ್. ಹಾ ಹಾ ಹೌದು ಹೌದು, ಚಲೋ ಹೇಳ್ರಿ.
ಅದಕ್ಕೆ ಬಂದ ಏ ಶಲ್ಲಿಕೆರೆ ಹುಡುಗಿ ಬಾಗಲಕೋಟೆ ಜಿಲ್ಲಾ ಬಾಗಲಕೋಟೆ ತಾಲೂಕು ಬಿಟ್ಟ
ಹಾ ಹಾ ಹಾ
ಏನಪ್ಪಾ ಅಂತಂದ್ರ ಹಾಡಕ್ ಬಂದಳು.
ಹೆಂಗ? ಹಾ ಹಾ
ನಾನು ಇನ್ನು ಶಲ್ಲಿಕೆರೆ ಹುಡುಗಿ ನೋಡಿ ಕೈಯಾಗ ಒಂದು ಇಂಥ ಕೈ ಚೀಲ ಹಿಡ್ಕೊಂಡೆ ನಾನು ಹಿಂದೆ ಓಡಿ ಬಂದಾನ.
ಹಾ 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 ಈಚೆ ಕಡೆ.
ಯಾರು? ಹೌದಿಲ್ಲ ಕಾಶಪ್ಪಣ್ಣ?
ಹಾ ಹಾ, ನಿಮ್ಮ ಮಾಲಕ್.
ಹಾ, ನಮ್ಮ ಮಾಲಕರು ನೋಡಕ್ಕೂ ಭಾಳ ಚಂದದಾರ, ಭಾಳ ಗುಂಡಕದಾರು, ಭಾಳ ಮೈನು ಬೆಳೆಸ್ಯಾರು, ಹೈಟ ವೇಟ ಚಂದ ಭಾಳ ಚಂದದಾರು.
ಏನು ನೋಡಪ್ಪ. ಹಾ ಹಾ, ನಿಮ್ಗೆ.
ಆದ್ರೆ ಅವ್ರಂಗ ನಾವೇನಲ್ಲ.
ಹಾ ಹಾ, ಹೌದು.
ಇರ್ಲಿ ಕಾಶಪ್ಪಣ್ಣ, ಹೇಳಿದವರು ಏ ಜಗತ್ತಿನೊಳಗ ತಾಯಿ ಆಗ್ಬೇಕಾದ್ರ ಏನ್ ನಾ ಇದ್ದಾಗ ತಾಯಿ ಆಗ್ಯದು?
ಏನಂತ? ಹಾ ಹಾ, ಏನ ಇಲ್ಲಾರ್ದ ತಾಯಿಯಾಗಿಯೋ?
ಹೌದಿಲ್ಲ, ಇದು ನಿಮ್ ಪ್ರಶ್ನೆ ಐತಿ.
ಹಾ ಹಾ, ಏನಂತ?
ಇನ್ನೊಂದು ಮಾತು ಹೇಳಿದವರು, ಪಾರ್ವತ ದೇವಿ ಏನು ಪರಮಾತ್ಮನ ಕೂಡು ಭೋಗ ಕೂಡಿ ತಾಯಿಗ್ಯಾಳು ಏನ್ ಹಂಗ ತಾಯಿಗ್ಯಾಳು ಅಂತಕ್ಕಂಥ ಮಾತು ಕೇಳ್ಯಾರ ಅವರು.
ಹಾ ಹಾ, ಹೌದು ಹೌದು.
ಒಟ್ಟ ಭೋಗ ಕೂಡಿಲ್ಲ, ಏನು ಕೂಡಿಲ್ಲ?
ಹಾ ಹಾ, ಭೋಗ ಕೂಡಿಲ್ಲ.
ಭೋಗ ಕೂಡ್ಲಾರ್ದೇನೆ ಗಣಪತಿಗೆ ಯಾರು ಜನ್ಮ ಕೊಟ್ಟಾಳ ನಮ್ಮವ್ವ.
ಹಾ ಹಾ, ಹೌದು ಹೌದು ಹೌದು.
ಹೌದಿಲ್ಲ? ಇದು ನೀನು ಉತ್ತರ ಕುಲ್ಲ ಆತು.
ಹಾ ಹಾ, ಹೌದು.
ಹೌದಿಲ್ಲ? ಇನ್ನೊಂದು ಮಾತ ಹೆಂಗಪ್ಪ ಅಂತಂದ್ರ, ಬರೇ ತಾಯಿಗಂದ್ರು ತಾಯಿಗಂದ್ರು ತಾಯಿ ಭಾಳ ಹೆಚ್ಚದಾಳ, ತಾಯಿ ಭಾಳ ಹೆಚ್ಚದಾಳ ಅಂತಕ್ಕಂಥ ಮಾತು ಹೇಳಿದ್ರು ಅವರು.
ಹೆಂಗ ಹೆಂಗ? ಹೌದು
ಯಾಕಂದ್ರೆ ನಾವು ಹಾಡು ಹಾಡು ಹಿಂಗೆ ತಿಳಿಯಂಗಿಲ್ಲ, ಭಾಳ ವಿಚಾರ ಮಾಡಬೇಡ ನೀ.
ಹೌದು ಹೌದು.
ಹೌದಿಲ್ಲ?
ಹಾ ಹಾ, ಹೌದು ಹೌದು.
ನಾ ಈಗ ಅದನ್ನ ಬಿಡಿಸಿ ಹೇಳಿನೆಲ್ಲ. ಹೌದಿಲ್ಲ? ಇನ್ನೊಂದು ಮಾತು ಹೇಳಿದ್ರು ಅವರು, ಹೆಂಗಪ್ಪ ಅಂತಂದ್ರ, ಈ ಜಗತ್ತಿನೊಳಗ ನೀ ಗಂಡ ದೇವ್ರಂತ ಹೇಳಕ್ ಬಂದಿ, ಒಪ್ಪುವನು ಅಂತ ಮಾತೈತಿ.
ಏನಂತ? ಹೆಂಗ? ಹಾ ಹಾ, ಹೌದು ಹೌದು.
ಈಗ ನೀ ಗಂಡ ಆಗ್ಬೇಕಾದ್ರ ಒಂದು ಮಾತು ಕೇಳ್ತೀನಿ ನಾ.
ಏನಂತ?
ಈಗ ತವ್ರ ಮನ್ಯಾಗ ನಾ ಇರ್ತೀನಿ, ನಿನ್ನ ಮನ್ಯಾಗ ನೀ ಇರ್ತಿ.
ಹಾ ಹಾ, ಹೌದು.
ಏನ್ ಎಲ್ಲಾ ಊರ್ ಹಿರಿಯರ್ ಕೂಡಿ ನನ್ನ ಮದ್ವೆ ಮಾಡ್ಕೊಟ್ಟಾಗ ನೀ ಗಂಡಕ್ಕಿಯೋ
ಏನು ಹಂಗ ಗಂಡ ಅಕ್ಕಿ ಓ ಕುರ್ಸ್ ಬೇಡ, ಅಟ್ಟ ಟಾಪ್ ಇಟ್ಟು ಬಿಡಾರ ನಾವು.
ಏನ್? ಇರ್ಲಿ ಕಾಶಪ್ಪಣ್ಣ, ಇರ್ಲಿ, ಇದನ್ನ ಮುಂದಿನ ಪಾಳಕ್ಕೆ ಹೇಳ್ತಾರ ಅವರು.
ಹೌದು. ಹೆಂಗ? ಹೌದು ಹೌದು.
ಇನ್ನು ಎಲ್ಲಾ ಬಿಟ್ಟಾರು, ಒಂದು ವಿಷಯಕ್ಕೆ ಬಂದಾರ ಅವರು.
ಹಾ, ಎಲ್ಲಿ ಬಂದಾರು?
ಬಬಲಾದಿ ಮುತ್ಯ ಹೇಳಿದ ಮಾತ ತಮ್ಮ ನೀನು ತಿಳಿ, ಹುಟ್ಟ್ಯಾವ ಹೊಸ ತಳಿ, ಹೊಂಟವು ಮಳಿ ಬೆಳಿ.
ಹಾ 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 ಹಾ, ಇದನ್ನ ಯಾರಿಗಾಗಿ ಬರ್ದಾರ? ಯಾರಿಗೆ ಗೊತ್ತೈತಿಲ್ಲ ಅವರಿಗೆ.
ಅದನ್ನು ಹೇಳಿದ್ರವರು.
ಹಾ ಹಾ,
ಇಂಥ ಹೆಂಗಸೂರ್ಗಾಗಿ ಅಂತಕ್ಕಂಥ ಮಾತನ್ನ ಹೇಳಿರು.
ಏ ಕುರ್ಸಾಲೆ ಕೊಡ್ರಿ.
ಇರ್ಲಿ ಕಾಶಪ್ಪಣ್ಣ, ನೀ ಏನ ಮಾತಾಡ್ತಿ ನೋಡು, ಮೊದಲು ನಿನ್ ತೊಳಗ ತಲೆ ಒಳಗ ಜ್ಞಾನ ಇಟ್ಕೊಂಡು ಮಾತಾಡಕ್ ಕಲ್ಕೋ.
ಹಾ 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 ಹಾ, ಹೌದು.
ಹೌದಿಲ್ಲ? ಬಬಲಾದಿ ಮುತ್ಯ ಸ್ಟೋರಿ ಹೇಳ್ತಾನೆ ಕೇಳು, ಒಂದಿಟ್ಟ ಇತ್ತಾಕ ಲಕ್ಷ ಕೊಟ್ಟ ಹೆಂಗ ಕೇಳು.
ಹೆಂಗ ಹೆಂಗ ಹೇಳ್ರಿ?
ವರ್ಷಕ್ಕೊಮ್ಮೆ ಬಬಲಾದಿ ಅಪ್ಪನ ಜಾತ್ರೆ ಆಕತಿ.
ಹೌದು ಹೌದು.
ಏನಕತಿ?
ಬಬಲಾದಿ ಅಜ್ಜನ ಜಾತ್ರೆ ಕತ್ತ.
ಅವಂದ ತೇರ್ ಎಳೆಯುವಂತ ಕಾರ್ಯಕ್ರಮದೊಳಗ ಅಲ್ಲಿ ಮೊದಲು ಏನಕತ್ತಪ್ಪ ಅಂತಂದ್ರ, ಚಂದ್ರಮ್ಮ ದೇವಿ ಗದಿಗೆ ಪೂಜೆ ಆಗ್ಲಾರ್ದ ನಿಮ್ಮ ಅಪ್ಪನ ಜಾತ್ರೆ ಒಟ್ಟ ನಡೆಯಂಗಿಲ್ಲ,
ಹಾ ಹಾ, ಏನಕತಿ? ಹಾ ಹಾ, ಮ್ಯಾಗ ಕಳಸಕ್ ಸೀರೆ ಸುತ್ತಲಾರ ಒಟ್ಟ ಆಗಂಗಿಲ್ಲ.
ಒಟ್ಟ ಆಗುದಿಲ್ಲ.
ಹೌದು.
ಮತ್ ನೀನ್ ಅಷ್ಟು ಪವರ್ ಇತ್ತಂದ್ರ
ಹಂಗ ಸೀರೆ ಸುತ್ತಲಾರ ಒಂದು ಟವಲ್ ಹಾಕೊಂಡ್ ತೇರ್ ಜಾಗಬೇಕ್ರಿ.
ಮತ್ ಜಗ್ಬೇಕಾಗಿತ್ತು, ಮತ್ ನಂದೇನ್ ಕೆಲ ಕೊಳೆ ಮಿತ್ತಲ್ಲಿ.
ಹಾ ಹಾ, ಹೌದು.
ಹೌದಿಲ್ಲ? ಹಿಂದ ನಾ ಇದ್ದಾಗ ನೀನು ಬೆಳಕಾಗೈತಿ.
ಇರ್ಲಿಕ್ಕಂದ್ರೆ ಎಲ್ಲ ನಿಂದು ಹುಳುಕು ಹುಳುಕ.
ಹೌದಿಲ್ಲ?
ಹೌದು.
ಇದನ್ನ ಮುಂದಿನ ಪಾಳ್ಯಕ್ಕೆ ಬಂದು ಹೇಳು.
ಹಾ ಹಾ,
ಆ ಜಾನಪದನು ಭಾಳ ಚಂದ ಹಾಡಿದ್ರು ಅವರು.
ಚಲೋ ಹಾಡ್ಯಾರಪ್ಪ, ಕುರ್ಸಲೆ ಕೊಡ್ರಿ.
ಹೌದಿಲ್ಲ?
ಹ್ಞೂ, ಹೆಂಗ ಹೇಳ್ರಲ್ಲ?
ಅದಕ್ಕೆ ನನ್ನೊಂದು ಹೆಂಗ ಕೇಳು. ಹೊಳ್ಳೊಳ್ಳಿ ನೋಡಿ ಅಳಬ್ಯಾಡ, ಕಣ್ಣೀರು ಒರಿಸವರ್ಯಾರ. ಹೊಳ್ಳೊಳ್ಳಿ ನೋಡಿ
ಅಳಬ್ಯಾಡ ಕಣ್ಣೀರರು ಸವರ್ಯಾರ
ನಾ ಬಂದ ಕಣ್ಣೀರೊರಿಸಬೇಕಂದರ ಬ್ಯಾರೇದವರು ಬಟಗಿ ಹಾಕಿ ಹೋಗ್ಯಾರ, ಬ್ಯಾರೇದವರು ಬಟಗಿ ಹಾಕಿ ಹೋಗ್ಯಾರ.
ಹೋಗ್ಯಾರ ಯಾರ.
ಇರ್ಲಿ ಕಾಶಪ್ಪಣ್ಣ, ಮುಂದಿನ ಪಾಳ್ಯಕ್ಕೆ ನೀವು ಹೆಂಗ ಬರ್ತೀರಿ ಹಂಗ ನಮ್ಮ ಗಾಡಿ ಚಲೋ ಐತಿ.
ಹೆಂಗ? ಹೌದಲ್ಲ?
ಇನ್ನು ಇನ್ನೊಂದು ಮಾತು ಹೇಳೋದೈತಿ ದೈವಕ್ಕ.
ಹಾ ಹಾ ಏನಂತ?
ಹೆಂಗಪ್ಪ ಅಂತಂದ್ರ ಈ ಜಗತ್ತಿನೊಳಗ ದುಡ್ಡು ಕೊಟ್ರ ಈ ಜಗತ್ತಿನೊಳಗೆ ಎಲ್ಲ ಸಿಗ್ತೈತಿ, ಹೌದಿಲ್ಲ?
ಹೆಂಗ? ಹೌದ್ ಹೌದ. ಹಾ ಹಾ.
ಆದ್ರೆ ಹಡ್ದಿರುವಂತ ತಾಯಿ ಅನ್ನುವಂತಕ್ಕೆ ಹೊಟ್ಟೆ ಸಿಗಂಗಿಲ್ಲ.
ಒಟ್ಟ ಸಿಗಂಗಿಲ್ಲ, ಎಲ್ಲಿ ಬೇಕಾದ ಅಲ್ಲಿ ಹೋಗ್ಲಿ ಇವರು.
ಅದಕ್ಕೆ ಹೇಳ್ತಾರು ಒಂದು ಕತಿ ಒಳಗ,
ಹಾ ಹಾ ಏನಂತ ಬರ್ದಾರ ಮಹಾತ್ಮರ ಕತಿ ಒಳಗ?
ಹೇಳ್ತಾನೆ ಕೇಳಿಲ್ಲ ಮೊದಲ.
ಹಾ ಹೇಳ್ರಲ್ಲ.
ಒಬ್ಬ ಹುಡುಗಾಗಿರ್ತಕ್ಕಂಥವ ಮದ್ವಿ ಮಾಡ್ಕೊಂಡಿದ್ರಂತ ಇಬ್ರು ಗಂಡ ಹೆಂಡತಿ.
ಹಾ ಹಾ ಹೌದಲ್ಲ?
ಅವಾಗ ತಂದೆ ತಾಯಿ ಏನಪ್ಪಾ ಅಂತಂದ್ರ ಆಶೀರ್ವಾದ ಪಡ್ಕೊಳಕ್ಕಾಗಿ ಆ ಮನೆಗೆ ಹೋದ್ರಂತ.
ಹೆಂಗ? ಹಾ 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 ಹಾ
ಆದ್ರ ಹುಡುಗಗ ತಾಯಿ ಇದ್ದಿದ್ದಿಲ್ಲ ಅಂತ, ಹೌದಿಲ್ಲ?
ಹೌದ ಹೌದ.
ತಾಯಿ ಇಲ್ಲ ಅಂತ ಸಂದರ್ಭದೊಳಗ ಆತನ ಗುರುವಿನಂತ ಹೋಗಿ ಬೇಡ್ಕೊತಾನಂತ.
ಏನ? ಹಾ ಹಾ ಏನಂತ?
ಏನಪ್ಪಾ ಅಂತಂದ್ರ ಗುರು ನೀನ ನನಗ ಬೇಡಿದ್ದೆಲ್ಲ ಕೊಟ್ಟಿ, ಆದ್ರ ನನ್ನ ತಾಯಿ ಕೊಡಂದಂತವ ಏನ, ಹೌದಿಲ್ಲ?
ಏನ? ಹಾ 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 ಹೌದ.
ಆದ್ರ ತಾಯಿ ಕೊಡೋಣಂತ ಗುರು ಹೇಳ್ತಾನಂತ,
ಏನಂತ ಹೇಳಿದಂತ ಗುರು?
ನಿನಗ ಏನ್ ಬೇಕು ಕೇಳು ಕೊಡ್ತೀನಿ,
ಹಾ ಹಾ ಸರ್ವ ಸಂಪತ್ತು ಕೇಳಿದ್ರು ಕೊಡ್ತೀನಿ.
ಕೊಡ್ತೀನಿ, ಆದ್ರೆ ಹಡ್ದಿರುವಂತ ತಾಯಿ ಅನ್ನುವಂತಕ್ಕೆ ಆಕಿ ಫಲ ಒಮ್ಮೆ ಇರ್ತೈತಿ, ಆದ್ರೆ ಹಡ್ದಿರುವಂತ ತಾಯಿ ಒಟ್ಟ ನಿನಗೆ ಸಿಗುದಿಲ್ಲ.
ಹಾ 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 ಹೌದಾ?
ಆ ಯಾಕಪ್ಪ ಅಂತಂದ್ರ
ಮರಳಿ ಬರ್ಲಾರ ಜಾಗಕ್ಕೆ ಹೋಗ್ಯಾಳ ಅಕ್ಕಿ,
ಅದು ಮರಳಿ ಹೋಗ ಏನಪ್ಪಾ ಅಂತಂದ್ರ ಮರಳಿ ಬರ್ಲಾರ್ದಂತ ಜಾಗಕ್ಕೆ ಆಕಿ ಹೋಗಿದ್ದಾಳ, ಆಕಿ ಜನ್ಮ ಒಟ್ಟ ಬರುದಿಲ್ಲ ಅಂತಕ್ಕಂಥ ಮಾತನ್ನ ಆ ಗುರುಗಳು ಹೇಳ್ತಾರು.
ಬರ್ಲಾರ ಜಾಗಕ್ಕ. ಹೌದ? ಹಾ ಹಾ
ಅದಕ್ಕೆ ದೊಡ್ಡ ದೊಡ್ಡ ಜಾನಪದ ಕವಿಗಳಾಗಿರ್ತಕ್ಕಂಥವ್ರು ಹೇಳ್ಯಾರು.
ಹೌದ್.
ಹೆಂಗಪ್ಪ ಅಂತಂದ್ರ ಕೇಳು, ದುಡ್ಡು ಕೊಟ್ಟರೆ ಬೇಕಾದ ಸಿಗುತ್ತೈತಿ ಈ ಜಗದಲ್ಲಿ ಕಾಣೋ, ದುಡ್ಡು ಕೊಟ್ಟರೆ ಬೇಕಾದ ಸಿಗುತ್ತೈತಿ ಈ ಜಗದಲ್ಲಿ ಕಾಣೋ, ಹಡೆದ ತಾಯಿಯನ್ನ ಕಳ್ಕೊಂಡ ಮ್ಯಾಲ ಮತ್ತೆ ಸಿಗುವಳೇನೋ ತಮ್ಮ ಮರಳೆ
ಹೆಂಗ ಹೇಳ್ರಲ್ಲ? ಹೇಳ್ರಿ. ಮರಳಿ ಬರುವಳೇನೋ ತಮ್ಮ, ಮರಳಿ ಬರುವಳೇನೋ.
ಇರ್ಲಿ.
ಹಾ ಹೆಂಗ?
ಯಾಕಪ್ಪ ಅಂತಂದ್ರ ಜಗತ್ತಿನೊಳಗ 9 ತಿಂಗಳು ಹೊತ್ತ ಹೆತ್ತ ಲಾಲನೆ ಪಾಲನೆ ಪೋಷಣೆ ಮಾಡಿ,
ಹಾ ಇವನು ತಿಕ್ಕಬಾರ್ದ ಜಗದಾಗ ತಿಕ್ಕಿ
ಹಾ
ಮತ್ತ ಅದ್ನ್ಯಾಕ ಮ್ಯಾಕ ಅನ್ನೋದು.
ಇರ್ಲಿ.
ಹೌದು.
ಯಾಕಪ್ಪ ಅಂತಂದ್ರ ತಾಯಿಯಲ್ಲಿ ಏನಪ್ಪಾ ಅಂತಂದ್ರ ಲಾಲನೆ ಪಾಲನೆ ಪೋಷಣೆ ಮಾಡುವಂತ ತಾಕತ್ತ ಪಾವರ ತಾಯಿ ಅಂತ ಕಷ್ಟ ಐತಿ, ಅದ ನಿಮ್ಮ ಅಪ್ಪನಂತಕ್ಕಿಲ್ಲ.
ಹಾ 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 ನೀವು ಎಲ್ಲಿ ಇರ್ತಾನೋ ಯಪ್ಪ.
ಐತೆ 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 ಅಂದಂದ್ರ ಮುಂದಿನ ಪಾಳ್ಯಕ್ಕೆ ಬಂದ ಡೈರೆಕ್ಟರ್ ಹೇಳೋದು ಅಷ್ಟೇ, ಹೌದಿಲ್ಲ?
ಹಾ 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 ಹೌದು.
ನೀ ಕೇಳಿದಂತ ಪ್ರಶ್ನೆಗೆಲ್ಲ ನಾ ಉತ್ತರ ಈಗ ಏನ್ ಮಾಡೀನಿ ಕೊಟ್ಟಿದ್ದಾಗೈತಿ.
ಕೊಟ್ಟಿ. ಹೌದ.
ಮುಂದಿನ ಪಾಳ್ಯಕ್ಕೆ ಬಂದ ನಾ ಏನು ಕೇಳಿ ನೋಡು, ಅದನ್ನ ಏನ್ ಮಾಡೋದು ಇರ್ಲಿ.
ಹಾ ಹಾ ಹೇಳ್ತಾರ ಅವ್ರು.
ಈ ಜಗತ್ತಿನೊಳಗ ಇನ್ನೊಂದು ನಾವು ಹಾಡುವಂತ ಖ್ಯಾಲಿದೊಳಗ ವಿವರಣೆ ಏನಪ್ಪಾ ಅಂತಂದ್ರ, ಈ ಜಗತ್ತಿನೊಳಗ ಏನಪ್ಪಾ ಅಂತಂದ್ರ ಕರ್ಮ ಅನ್ನಂತದ್ದು ತುಂಬಿ ತುಳುಕಾಕತೈತಿ.
ಏನ? ಹಾ ಹಾ ಹೌದಲ್ಲ.
ಹೌದಿಲ್ಲ?
ಹಾ ಹಾ
ಕರ್ಮ ಕರ್ಮ ಎಲ್ಲ ಏನಪ್ಪಾ ಅಂತಂದ್ರ ಜನರ ಮಂದಿ ಎಲ್ಲ ಜಗಳ ಉಂಟಾಗಿ ಜಗತ್ತಿನೊಳಗ ನಾನು ಅಹಂಕಾರ ಹೆಚ್ಚಾಗ್ಬಿಟ್ಟೈತಿ.
ಹಾ ಹಾ ಹೌದ್ ಬಾಳ ಆಗೈತಿ.
ಅಂತ ಅಹಂಕಾರ ದೂರ ಆಗ್ಬೇಕಾದ್ರ ನನ್ನ ದೇವಿ ಕರಿಯಮ್ಮ ದೇವಿಯನ್ನ ಸ್ಮರಣೆ ಮಾಡಿದ್ರೆ ಏನಕತ್ತಪ್ಪ ಅಂತಂದ್ರ ಕರ್ಮ ಅನ್ನೋದು ದೂರಕ್ಕೆ ತಂತಕ್ಕಂತ ಹಾಡಿಂದ ವಿವರಣೆ ಇದೈತಿ.
ಹಾ ಹಾ ಹೌದಲ್ಲ.
ಹೌದಿಲ್ಲ?